ಏನಮ್ಮ ಎಷ್ಟೊತ್ತಾಯಿತು? ಹಾಂ, ನಾವು ಎಷ್ಟೊತ್ತಿಗೆ ಫೋನ್ ಮಾಡಿದ್ರಿ, ಎಷ್ಟೊತ್ತಿಗೆ ಬಂದಿದ್ದೀರಾ ನೀವು ಸ್ಟೇಷನ್ಗೆ? ಹಾಂ, ಅಲ್ಲ ನಿಮಗೆ ಕಾದು ಕಾದು ಸುಸ್ತಾಗಬೇಕಾ? ಅವ್ರು ಯಾವಾಗ ಬಂದರು ಗೊತ್ತಾ? ಹಾಂ, ಏನು ನೀವು ಈ ರೀತಿ ಕಾಯಿಸ್ತಾ ಇದ್ದೀರಲ್ಲ? ಅವ್ರು ಬಂದಿದ್ದಾರೆ ಅಂತೇಳಿ ನಾವು ಫೋನ್ ಮಾಡಿದ ಮೇಲೂ ನೀವು ಇಷ್ಟೊಂದು ಲೇಟಾಗಿ ಬರ್ತಾ ಇದ್ದೀರಲ್ಲ. ಹಾಂ, ಎಷ್ಟೊತ್ತಾಯಿತು? ಮೂರು ಅವರ್ ಆಯಿತು ಫೋನ್ ಮಾಡಿ ನಾನು ನಿಮಗೆ. ಅದೇ ಮೇಡಮರೇ, ಇವ್ರ ಊರಿಗೆ ಬೇರೆ ಹೋಗಿದ್ದೆ. ಆ, ಇದು ಇವ್ರ ದೊಡಮಯ್ಯ, ಹ್ಞೂ ದೀಪು ಇದ್ದಾಳಲ್ಲ ಅವ್ರ ದೊಡಮಯ್ಯ, ಅವ್ರ ದೊಡಮ್ಮಯ್ಯನ ಬೇರೆ ಕರ್ಕೊಂಬರೋಣ ಅಂತ ಹೇಳಿ ಅವ್ರ ಊರಿಗೆ ಹೋಗಿದ್ದೆ ಮೇಡಮರೇ. ಅದಕ್ಕೆ ಲೇಟ್ ಆಯಿತು, ಅಲ್ಲಿ ಬಸ್ ಸಿಗಲಿಲ್ಲ, ಅಲ್ಲಿಂದ ಬರತ್ತಿ ಲೇಟ್ ಆಯಿತು. ಹ್ಞೂ ಅವ್ರ ದೊಡ್ಡಮ್ಮಯ್ಯನೇ, ಅವ್ರ ದೊಡ್ಡಮ್ಮಯ್ಯನೇ ಕರ್ಕೊಂಬಂದಿದ್ದೀನಿ ಕೇಳ್ರಿ. ಎಲ್ಲ ವಿಷಯ ಹೇಳಿದ ಮೇಲೂ ಅವಳೇ ಒಪ್ಕೊಂಡವಳೆ. ಹಾಂ, ನಾನು ಆ ಹುಡ್ಗನ್ನೇ ಮದುವೆ ಆಗೋದು, ಆ ಹುಡ್ಗನ್ನೇ ಮದುವೆ ಆಗೋದು ಅಂತ ಅವಳು ಒಪ್ಕೊಂಡವಳೆ. ಹೌದು ಮೇಡಮರೇ, ನಾನು ದೀಪುರ್ ದೊಡಮಯ್ಯ, ಆ, ನಾನು ಎಲ್ಲ ಹೇಳ್ದೆ ವಿಷಯನ. ಹ್ಮ್, ಹೋಗಿ ಅಲ್ಲಿ ಜಯಮ್ಮ ಅನ್ನೋರು ಅವರಲ್ಲಿ ನನಗೆಲ್ಲ ವಿಷಯ ಹೇಳಿದರು. ಹಿಂಗೈತೆ, ಏನೂ ಇಲ್ಲ, ಅವಳು ಸುಳ್ಳು ಹೇಳವಳೆ, ಸುಳ್ಳು ಹೇಳಿ ಮದುವೆ ಮಾಡ್ಕೊಂಡು ಬರ್ತಾ ಇದ್ದಾಳೆ, ನೀನು ಅದನ್ನೆಲ್ಲ ನಂಬೇಡ ಕಣಮ್ಮ ಅಂತೇಳಿ ಅಂತ ಹೇಳಿದ್ಲು. ಹ್ಞೂ ಅಯ್ಯಮ್ಮ, ನಾನು ಬಂದು ಏ, ವಿಷಯನೆಲ್ಲನ ಇಲ್ಲಿ ಹೇಳ್ದೆ ಇವ್ರ ಮನೆ ತಾಗೆ. ಹ್ಞೂ ಹಿಂಗೈತೆ ಕಣಮ್ಮ ಅಂತೇಳಿ ನಮ್ಮ ಮನೆಯಾಗೆ ಇದ್ಲಿ ಅವಳು. ದೀಪತ್ತಾಗ ಎಲ್ಲ ವಿಷಯ ಹೇಳ್ದೆ, ದೀಪು ಬೇಡ ಕಣಮ್ಮ, ಈ ಮದುವೆ ಕ್ಯಾನ್ಸಲ್ ಮಾಡೋಣ, ಬೇಡ, ಹಿಂಗೈತಂತೆ ನೋಡು, ಎಲ್ಲ ಸುಳ್ಳು ಹೇಳವ್ರಂತೆ, ಅದಕ್ಕೇನೆ ಬೇಡ ಅಂಥದ್ದೇನು, ಇನ್ನೊಂದೆರಡು ದಿವಸ ಬಿಟ್ಟೇನೆ ಒಳ್ಳೆ ಮನೆ ನೋಡಿ ನಾವೆಲ್ಲ ಕೊಡ್ತೀವಿ ಮಾಡ್ತೀವಿ. ಇಲ್ಲ ದೊಡಮ್ಮ, ನಾನು ಆದ್ರೆ ಆ ಹುಡುಗನ್ನೇ ಮದುವೆ ಆಗೋದು, ಹ್ಞೂ ನಾನು ಇನ್ಯಾರನ್ನೂ ಆಗಲ್ಲ, ಆದರೆ ನಾನು ಏನು ಮದುವೆ ಅನ್ನೋದಾದ್ರೆ ನಾನು ಆ ಹುಡುಗನ ಬಿಟ್ಟರೆ ನಾನು ಯಾರನ್ನೂ ಆಗಲ್ಲ, ಹಂಗೆ ಹಿಂಗೆ ಅಂತ ಹೇಳಿ ಆಟ ಹಿಡಿದು ಕೂತ್ಕೊಂಡಿರೋದೇನೆ ಅವಳು ಮೇಡಮರೇ. ಇಲ್ಲ ಮೇಡಮರೇ, ಹ್ಞೂ ಎಲ್ಲ ಸುಳ್ಳು, ಎಲ್ಲ ಸುಳ್ಳು, ಇವರೆಲ್ಲ ಸೇರ್ಕೊಂಡು ಇಲ್ಲೊಂದು ನಾಟಕ ಆಡಿ ಇವಾಗ ಮಾತಾಡ್ಕೊಂಡು ಕರ್ಕೊಂಬಂದವ್ರೆ. ಹ್ಞೂ ನಮಗೂ ಅವಳಿಗೂ ಆಗಲ್ಲ ಮಕ್ಕಳಿಗೆ ಇವಾಗ, ಅದಕ್ಕೆ ಅವಳು ಬಂದು ಅವ್ರ ಕಡೆಗೆ ನ್ಯಾಯ ಹೇಳ್ತಾ ಇದ್ದಾಳೆ.
ಮೇಡಮರೇ, ನಾನು ಬೇರೆ ಯಾರೂ ಅಲ್ಲ, ಈ ಅಮ್ಮನ ಮಗನೇ. ಇಲ್ಲಿ ನಿಂತ್ಕೊಂಡೈತಲ್ಲ ಈ ಅಮ್ಮನ ಮಗನೇನ ನಾನು. ಹ್ಞೂ ನಾನೇ ಹೇಳ್ತಾ ಇದ್ನಲ್ಲ, ನಮಗೆ ಎಲ್ಲನ ಸುಳ್ಳು ಹೇಳಿ ಮೋಸ ಮಾಡಿ ಈ ರೀತಿ ಮದುವೆ ಮಾಡ್ಕೊಂಡವ್ರೆ. ನನ್ನ ತಂಗಿಗೆ ತುಂಬ ಚಿತ್ರ ಹಿಂಸೆ ಕೊಡ್ತಾ ಇದ್ದಾರೆ. ಅಲ್ಲಿ ಇವಾಗ ಅವಳಿಗೆ ಇರೋಕ್ಕಾಗ್ತಿಲ್ಲ, ಅದರಿಂದ ಬಿಡುಗಡೆ ಬೇಕು. ಹ್ಞೂ ಬೇಕೇ ಬೇಕು ಮೇಡಮರೇ.
ರೀತಾ, ಸುಳ್ಳು ಹೇಳ್ಬೇಡ, ಎಲ್ಲ ವಿಷಯ ಗೊತ್ತೈತೆ ನನಗೆ. ಹ್ಞೂ ನೀನು ಸುಳ್ಳು ಹೇಳಿ ಮದುವೆ ಮಾಡ್ಕೊಂಡಿರೋದು, ಅದನ್ನ ಸುಳ್ಳು ಹೇಳಿ ಮದುವೆ ಮಾಡ್ಕೊಂಡ್ಮೇಲೆ ನೀನು ಈ ರೀತಿ ಮ್, ಮುಚ್ಚಿಟ್ಟಿರೋದು ನೀನು ಮಾಡಿರೋ ಅಂಥ ತಪ್ಪು. ಇವಾಗ ಅವ್ರಿಗೆ ಇಷ್ಟ ಇಲ್ವಂತೆ, ಒಂದು ಹೆಣ್ಣಿನ ಜೀವನ ಹಾಳು ಮಾಡೋದಕ್ಕೆ ನನಗಿಷ್ಟ ಇಲ್ಲ. ನಾನು ಹೇಳ್ದೆ, ಗಳಮ್ಮ ಏನು ಮಾಡೋಕ್ಕಾಗುತ್ತೆ, ಹೊಂದಾಣಿಕೆಯಿಂದನ ಇತ್ಕೊಂಡು ಹೋಗು, ಚೆನ್ನಾಗಿರ್ರಿ ಗಂಡ ಹೆಂಡ್ತಿ ಇಬ್ರು ಅಂತ ಹೇಳಿ ನಾನು ಹೇಳ್ದೆ. ಇಲ್ಲ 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 ಇಲ್ಲ, ನನಗೆ ಒಪ್ಪಿಗೆನೇ ಇಲ್ಲ, ನಾನು ನಾನು ಬೇರೆ ಮದುವೆ ಆಗಬೇಕು, ನನಗಿದ್ರಿಂದ ಬಿಡುಗಡೆ ಅನ್ನೋದು ಕೊಡಿಸಿ ನೀವು ಅಂತೇಳಿ ಅವರು ನನಗೆ ಕಂಪ್ಲೇಂಟ್ ಮಾಡಿರೋದು. ಅದಕ್ಕೇ ನೀವು ಅವ್ರಿಗೆ ಡಿವೋರ್ಸ್ ಕೊಡಬೇಕಾಗುತ್ತೆ. ಹ್ಞೂ ನೀವು ಸೈನ್ ಹಾಕಬೇಕಾಗುತ್ತೆ.
ನಾನು ಒಪ್ತಾ ಇಲ್ಲ ಮೇಡಮ್ರೇ, ಜೈಲಾಗಿರೋನು ಹ್ಞೂ ಪ್ರದಿ ಅವನು ಒಪ್ತಾ ಇಲ್ಲ ಹುಡುಗ. ನನಗೆ ಒಪ್ಪಿಗೆ ಇಲ್ಲ ಸರ್, ನನಗೆ ಡೈವರ್ಸ್ ಕೊಡೋದಕ್ಕೆ ನನಗೆ ಇಷ್ಟ ಇಲ್ಲ, ನನಗೆ ಅವಳು ಇರೋಳ ಒಬ್ಬಳೇ ಹೆಂಡ್ತಿ ಅಂತ ಹೇಳಿ ಹೇಳ್ತಾ ಇದ್ದಾನೆ. ಹ್ಞೂ ಅದಕ್ಕೇನೆ ಇವಾಗಿಬ್ಬರು ಒಪ್ಪಿದ್ರಲ್ಲ ಮೇಡಮರೇ.
ಒಪ್ಕೋಬೇಕು. ಹ್ಞೂ ಯಾಕೆ ಒಪ್ಕೊಳ್ಳಲ್ಲ, ಒಪ್ಕೋಬೇಕು. ಈ ರೀತಿ ಸುಳ್ಳು ಹೇಳಿ ಮದುವೆ ಮಾಡ್ಕೊಂಡಿರೋದು ನಿಮ್ಮ ತಪ್ಪು ತಾನೇ? ಹಾಂ, ನಿಮ್ಮ ತಪ್ಪು ತಪ್ಪು ತಾನೇ? ಇದ್ದಿದ್ದಂಗೆ ಹೇಳ್ಬೇಕಾಗಿತ್ತು, ನಮ್ಮ ಮನೆ ಪರಿಸ್ಥಿತಿ ಹಿಂಗೈತೆ ಅಂತೇಳಿ ಎಲ್ಲ ಸುಳ್ಳು ಹೇಳ್ಕೊಬಿಟ್ಟು ಹುಡುಗಿಗೆ ಈ ರೀತಿ ಮೋಸ ಮಾಡಿದ್ದೀರಾ ನೀವು. ಹ್ಞೂ ನಿಮ್ದೇನಾದರೂ ತಪ್ಪಿಲ್ಲ ಅಂದಿದ್ರೆ ಬಿಡು ಅಂತ ಹೇಳ್ಬೋದಾಗಿತ್ತು. ನಿಮ್ಮ ತಪ್ಪೈತೆ ಇವಾಗ. ಹ್ಞೂ ಅದಕ್ಕೆ ಸುಮ್ಮನೆ ಡೈವರ್ಸ್ ಕೊಟ್ಬಿಡಿ, ಅವಳ ಪಾಡಿಗೆ ಅವಳು ಎಲ್ಲಾದರೂ ಬದುಕಳ್ಳಿ. ಹ್ಞೂ ಸುಮ್ಮನೆ ಇವಾಗ ನನಗೆ ಈ ರೀತಿ ನೀವು ನ್ಯಾಯ ಕೊಡಿಸ್ಲೇಬೇಕು ಅಂತ ಹೇಳಿ ನಮಗೆ ಕಂಪ್ಲೇಂಟ್ ಮಾಡಿದ್ದಾರೆ. ಹ್ಞೂ ಮತ್ತೆ ಏನಾದರೂ ಹೆಚ್ಚು ಕಡಿಮೆ ಆದರೆ ನಮ್ಮ ತಲೆ ಮೇಲೆ ಬರುತ್ತೆ. ಸುಮ್ಮನೆ ಡೈವರ್ಸ್ ಕೊಟ್ಬಿಡಿ. ಇವಾಗ ನೀವು ಹೇಳೋದೆಲ್ಲ ಕೇಳೋಕ್ಕಾಗಲ್ಲ ನನಗೆ. ಹ್ಞೂ ನೀವು ಈಗ ನೀವು ನಿಮ್ಮ ನೀವು ಹೇಳ್ತಾ ಇದ್ದೀರ, ಇವರು ಇವ್ರದ್ದು ಹೇಳ್ತಾ ಇದ್ದಾರೆ. ಹ್ಞೂ ಈಗ ಇಬ್ರದ್ದು ತಪ್ಪೈತೆ. ಇವಾಗ ಇವ್ರೂ ಹಿಂಗೆ ಮಾಡಬಾರ್ದಾಗಿತ್ತು. ಸ್ವಲ್ಪ ವಿಚಾರಿಸಿ ಏನು ಎತ್ತ ಅಂತೇಳಿ ಎಲ್ಲ ತಿಳ್ಕೊಂಡು ಮದುವೆ ಆಗಬೇಕಾಗಿತ್ತು. ಹ್ಞೂ ನಿಂದು ತಪ್ಪು ಕಣಮ್ಮ. ಯಾರೇ ಆಗಲಿ ಹೆಣ್ಮಕ್ಳು ಮದುವೆ ಆಗೋದಕ್ಕಿಂತ ಮುಂಚೆ ಸ್ವಲ್ಪ ಸಾವಿರ ಸರಿ ಅಲ್ಲ, ಹಾಂ ಎಷ್ಟು ಸತಿ ಯೋಚನೆ ಮಾಡಿದ್ರು ಸಾಲದು. ಹೆಣ್ಮಕ್ಳು ಮದುವೆ ವಿಚಾರದಲ್ಲಿ ಮಾತ್ರ ತುಂಬ ಸಾರಿ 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 ಯೋಚನೆ ಮಾಡಿ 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 ಮದುವೆ ಅನ್ನೋದು ಮಾಡ್ಕೊಳ್ಬೇಕಾಗುತ್ತೆ. ಒಂದು ದಿವ್ಸಕ್ಕೆ ಮುಗಿಯೋವಂಥ ಕತೆ ಅಲ್ಲ ಇದು. ಹ್ಞೂ ಜೀವನ ಪರ್ಯಂತ ಇರೋ ಅಂಥ ಕತೆ, ಜೀವನ ಪರ್ಯಂತ ಜೀವನ ಮಾಡುವಂಥದ್ದು, ಜೀವನ ಪರ್ಯಂತ ಅನುಭವಿಸೋ ಅಂಥದ್ದು. ಹ್ಞೂ ಮದುವೆ ಅನ್ನೋದು ಇದೆಯಲ್ಲ ಹೆಣ್ಮಕ್ಳಿಗೆ ಸರಿಯಾದ ಸಮಯದಲ್ಲಿ ಸರಿಯಾದ ವ್ಯಕ್ತಿ ಜೊತೆ ಸರಿಯಾಗಿ ಆಗಿಬಿಟ್ರೆ ಯಾವುದು ತೊಂದರೆ ಇರೋದಿಲ್ಲ. ನೋಡಿ ಇವಾಗ ನೀನು ಮಾಡ್ಕೊಬಿಟ್ಟು ಇವಾಗ ನನಗೆ ಡೈವರ್ಸ್ ಕೊಡಿಸಿ ಇದೆಲ್ಲ ಏನು ಬೇಕಾಗಿತ್ತು ತಲೆನೋವು? ಅದಕ್ಕೆ ಮತ್ತೆ ಸಾವಿರ ಸತಿ ಯೋಚನೆ ಮಾಡಿ ನಿಧಾನವಾಗಿ ತಡವಾದರೂ ಪರವಾಗಿಲ್ಲ ಅಡವಾಗಿರೋದಾಗಬೇಕು ಅಂತೇಳಿ ನೀನು ಯೋಚನೆ ಮಾಡಿ ಮದುವೆ ಅನ್ನೋದಾಗಿದ್ದರೆ ಇದೆಲ್ಲ ನಿನಗೆ ಟೆನ್ಷನ್ ಇರ್ತಿರ್ಲಿಲ್ಲ ಕಣಮ್ಮ. ಹ್ಞೂ ನಿಂದು ತಪ್ಪೈತೆ, ಇವ್ರದ್ದು ತಪ್ಪೈತೆ. ನೀವು ಈ ರೀತಿ ಸುಳ್ಳು ಹೇಳ್ಬಾರ್ದು ಯಾರಿಗೇ ಆಗಲಿ. ಈಗ ಒಂದು ಹೆಣ್ಣಿನ ಜೀವನ ಅಂದಮೇಲೆ ನಿನ್ನ ಮಗಳು ಅಂತಲೇ ತಿಳ್ಕೊಬೇಕು. ನಿನಗೂ ಒಬ್ಳು ಮಗಳು ಇದ್ದಾಳೆ, ಅವ್ರಿಗೂ ಯಾರಾದರೂ ಹಿಂಗೆ ಸುಳ್ಳು ಹೇಳಿ ರೀತಿ ಮಾಡಿದರೆ ನಿಮ್ಮ ಮನಸ್ಸಿಗೆ ಎಷ್ಟು ಬೇಜಾರಾಗೋದಂತ ನೀವು ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ. ಹ್ಞೂ ಎಷ್ಟೋ ಹೆಣ್ಮಕ್ಳನ್ನ ಆ ರೀತಿ ಎಲ್ಲನ ಸುಮ್ಮ ಸುಮ್ಮನೆ ಸುಳ್ಳು ಹೇಳ್ಬಿಟ್ಟು ಯಾಮಾರ್ಸೋದು ನಿಮ್ಮದು ಒಳ್ಳೇದಲ್ಲ, ತಪ್ಪು ಅದು. ನಿಮ್ಮದು ತಪ್ಪಿದೆ, ಅವ್ರದ್ದು ತಪ್ಪಿದೆ. ಇವಾಗ ಡೈವರ್ಸ್ ಕೊಡಿ. ಹ್ಞೂ ನಿಮ್ಮ ಪಾಡಿಗೆ ನೀವಿರಿ. ನೀವು ಮಾಡಿರೋ ತಪ್ಪಿಗೆ ನಿಮಗೂ ಆಗಲಿ, ಅವ್ರು ಮಾಡಿರೋ ತಪ್ಪಿಗೆ ಅವ್ರಿಗೂ ಆಗಲಿ. ಇವಾಗ ಸುಮ್ಮನೆ ಯಾಕೆ ಹೊಂದಾಣಿಕೆ ಇಲ್ಲ ಅಂದಮೇಲೆ ಡೈವರ್ಸ್ ಕೊಟ್ಬಿಡಿ ಅಷ್ಟೇ. ಈಗ ಹೊಂದ್ಕೊಂಡು ಹೋಗಿ ಹೊಂದಾಣಿಕೆಯಿಂದ ಇರಮ್ಮ ಅಂತೇಳಿ ನಾನು ನಿನ್ನೆಯಿಂದಲೂ ಹೇಳ್ತಾ ಇದ್ದೀನಿ. ಆದರೆ ಅವರು ನನಗೆ ಇಷ್ಟ ಇಲ್ಲ ಮೇಡಮ್ರೇ, ಹ್ಞೂ ಬೇಡ, ನನಗೆ ಈ ಮದುವೆನೇ ಇಷ್ಟ ಇಲ್ಲ, ನನಗೆ ಇದರಿಂದ ಬಿಡುಗಡೆ ಅನ್ನೋದು ಕೊಡ್ರಿ, ನಾನು ಹೆಂಗೆ ನೆಮ್ಮದಿಯಾಗಿ ಎಲ್ಲಾದರೂ ಒಂದು ಕಡೆ ಜೀವನ ಮಾಡ್ತೀನಿ, ನನಗೆ ಅವ್ರ ಹತ್ರ ಇರೋಕ್ಕಾಗಲ್ಲ, ತುಂಬ ಕಿರುಕುಳ ಅಂತೇಳಿ ತುಂಬ ಇದು ಮಾಡ್ತಾ ಇದ್ದಾರೆ. ಹೆಂಗೆ ಕಿರುಕುಳ ಪರ್ಕುಳ ಯಾತು ಇಲ್ಲ ಹೇಳ್ರಿ ಮೇಡಮರೇ. ಹ್ಞೂ ಸುಮ್ಮ ಸುಮ್ಮನೆ ಹೇಳ್ತಾಳೆ, ಯಾಕೆ ಕಿರುಕುಳನೂ ಇಲ್ಲ ಎಂಥದ್ದು ಇಲ್ಲ, ಗನ್ವ ನೋಡ್ಕೊಂತಾರೆ. ಹ್ಞೂ ಇರೋಳೊಬ್ಳು ಸೊಸೆ ಅಂತ, ನೀನು ಇನ್ನೊಬ್ಳೆಲ್ಲ ಮತ್ತೊಬ್ಳಿಲ್ಲ, ಹೆಂಗಿರ್ಬೋದು, ಸುಮ್ಮನೆ ಏಳು ಹಿಂಗೆಲ್ಲ ನಾ ಸುಳ್ಳು ಹೇಳ್ತಾಳೆ. ಹ್ಞೂ ಇವಳು ಹೇಳೋದೆಲ್ಲ ನಾನು ನಂಬ್ಕೊಂತಿರಲ್ಲ ಮೇಡಮ್ರೇ, ಇವಳು ಹೇಳೋದ ಎಲ್ಲ ನಾನು ನಂಬೇಡ್ರಿ. ಹ್ಞೂ ಭಾಳನ ಒಂಥರ ಇವಳು ಸುಳ್ಳು ಹೇಳ್ತಾ ಇದ್ದಾಳೆ. ಹ್ಞೂ ಇವಳು ಹೇಳೋದೆಲ್ಲ ತಲೆಗೆ ಕಿಕ್ಕೆಬೇಡ್ರಿ ಸುಮ್ಮನೆ. ಇವಾಗ ಎಕ್ಸ್ಟ್ರಾ ಮಾತು ಬೇಡ. ಮತ್ತೆ ನಿಮ್ಮ ಮೇಲೆಲ್ಲ ಕಂಪ್ಲೇಂಟ್ ಹಾಕ್ಬಿಟ್ಟು ಈ ರೀತಿ ಹುಡುಗಿ ಕಿರುಕುಳ ಕೊಡ್ತಾ ಇದ್ದೀರಾ ಅಂತೇಳಿ ಮತ್ತೆ ಕೇಸ್ ಹಾಕಿ ನಿಮ್ಮನ್ನೆಲ್ಲರೂ ಒಳಗಡೆ ಹಾಕ್ಬೇಕಾಗುತ್ತೆ. ಸುಮ್ಮನೆ ಡೈವರ್ಸ್ ಕೊಟ್ಬಿಡು ರೀತಾ, ನೋಡಿಲಿ ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಸುಮ್ಮನೆ ಡೈವರ್ಸ್ ಕೊಟ್ಬಿಡು. ಹ್ಞೂ ಕೊಡಿಸ್ಬಿಡು. ಅವ್ರಿಗೆ ಇಷ್ಟ ಇಲ್ವಂತೆ, ಇಷ್ಟ ಇಲ್ಲದ್ದು ಬಲವಂತ ಮಾಡಬಾರ್ದು. ಬಲವಂತವಾಗಿ ನೀನು ಏನೇ ಪಡ್ಕೊಂಡ್ರು ಅದು ನಿನಗೆ ದಕ್ಕಲ್ಲ. ಬಲವಂತವಾಗಿರೋದು ಅದು ಯಾವುದು ನಿನಗೆ ಸರಿಸಾಟಿ ಆಗಲ್ಲ. ಸುಮ್ಮನೆ ಡೈವರ್ಸ್ ಕೊಡಿಸ್ಬಿಡು. ಹ್ಞೂ ಕೊಟ್ಬಿಟ್ರೆ ಯಾವುದಿರಲ್ಲ. ನಿನ್ನ ಮಗನಿಗೆ ಹೇಳ್ಬಿಡು, ಹಾಂ ನಿಮ್ಮನ್ನ ನಿಮ್ಮ ಮನೆ ಕಳಿಸ್ತೀನಿ, ಇವ್ರು ಇವ್ರ ಪಾಡಿಗೆ ಹೋಗ್ತಾರೆ, ನೀವು ಮತ್ತೆ ಅವ್ರ ಸವಾಸಕ್ಕೆ ಹೋಗಂಗಿಲ್ಲ, ಅವ್ರು ಮತ್ತೆ ನಿಮ್ಮ ಸವಾಸಕ್ಕೆ ಬರಂಗಿಲ್ಲ. ಹ್ಞೂ ಅಲ್ಲಿಗೆ ಬಗೆಹರಿದು ಹೋಗ್ಬಿಡುತ್ತೆ. ಹ್ಞೂ ಈ ಕೇಸೇ ಕ್ಲಿಯರ್ ಆಗಿಬಿಡುತ್ತೆ ನೋಡು. ಮತ್ತೆ ಏನಾದರೂ ನೀವು ಡೈವರ್ಸ್ ಕೊಡಲ್ಲ ಹಂಗೆ ಹಿಂಗೆ ಅಂತ ಇವ್ರ ಮೇಲೆ ನಿಮ್ಮ ಮೇಲೆ ಇವ್ರು ಕೇಸ್ ಹಾಕ್ತಾರೆ, ಮತ್ತೆ ನೀವು ಒಳಗಡೆ ಇರ್ತೀರಾ, ಮತ್ತೆ ತುಂಬ ಕಷ್ಟ ಅನುಭವಿಸ್ಬೇಕಾಗುತ್ತೆ. ಹ್ಞೂ ಸುಮ್ಮನೆ ಅವ್ರಿಗೆ ಇಷ್ಟ ಇಲ್ಲ ಅಂತಂದರೆ ಬಲವಂತ ಮಾಡಬೇಡಿ. ನಾನು ಎಷ್ಟೆಲ್ಲ ಹೇಳ್ದೆ ಹುಡುಗಿಗೆ, ನೋಡಮ್ಮ ಸ್ವಲ್ಪ ಯೋಚನೆ ಮಾಡು, ಒಂದು ಸತಿ ಯೋಚನೆ ಮಾಡು, ಯೋಚನೆ ಮಾಡಿ ನಿರ್ಧಾರ ತಗೋ ಅಂತೇಳಿ ನಾನು ತುಂಬ ಹೇಳ್ದೆ. ಆದರೆ ನನಗಿಷ್ಟ ಇಲ್ಲ, ಬೇಡ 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 ಅಂತೇಳಿ ಹೇಳಿದ್ದಾರೆ. ಅದಕ್ಕೇ ಸುಮ್ಮನೆ ನಿನ್ನ ಮಗನಿಗೆ ಹೇಳಿ ಡೈವರ್ಸ್ ಕೊಡಿಸ್ಬಿಡು. ನಾವು ಅವತ್ತಿಂದಲೂ ಅದನ್ನೇ ಹೇಳೋದು, ಒಳ್ಳೆ ಮಾತನಾಗೆಲ್ಲ ಕೇಳಿದ್ದೀವಿ. ಹ್ಞೂ ಎಷ್ಟೋ ಹೆಣ್ಮಕ್ಳು ಅಂತೇಳಿ ನಾನು ಅಮ್ಮಣಿನು ಬಾಯಿಗೆ ಬಂದಂಗೆ ಇಂಥವೆಲ್ಲ ಮಾತಾಡೋದು ಅಂಬೋದು ಇಂಥವೆಲ್ಲ ಮಾಡಿದ್ರೆ ಯಾರು ಸಹಿಸ್ಕೊಂತಾರೆ ಹೇಳು? ಯಾರು ಸಹಿಸ್ಕೊಂಬಲ್ಲ. ಎಷ್ಟು ಬೇಜಾರಾಗೈತೆ ಅಂದ್ರೆ ನಿಜವಾಗ್ಲೂ ನಮ್ಗೆ ಅಷ್ಟು ಬೇಜಾರಾಗೈತೆ ಗೊತ್ತೇ? ಹಾಂ ಒಂಥರ ಏನೋ ಹ್ಞೂ ಎಷ್ಟು ನಮಗೆ ಹಿಂಸೆ ಕೊಟ್ಟವ್ರು ಇವರು. ಹಾಂ ಮನೆಯಾಗ ಯಾರು ಹೇಳಾರು ಕೇಳಾರಿಲ್ಲ ಅಂತೇಳಿ. ಚಡಮ್ಮ ಸುಮ್ಕಿರು. ಹ್ಞೂ ಒಪ್ಪೆ ಮದುವೆ ಆಗಿದ್ದು ನಿನ್ನ ಮಗಳು. ಹ್ಞೂ ಅಯ್ಯೋ ಅವನಿನ್ನ ಸುಮ್ಮನೆ ನೋಡೋದ, ಏನು ಫೋನ್ ಮಾಡೋದು ಮಾತಾಡೋದು, ಇವಳ್ದೇ ಒಂದು ಅಬ್ರ ಆಗಿತ್ತು ಅವಾಗ. ಹ್ಞೂ ಅವ್ನು ಸುಮ್ಕಿದ್ರು ಇವಳು ಸುಮ್ಕಿರ್ತಿರ್ಲಿಲ್ಲ. ಏನು ಯಾವಾಗಲೂ ನೋಡಂಗಾಗೋದು, ಫೋನ್ ನನ್ನ ಫೋನ್ ತಗೊಂಡಾಗ್ಲೆಲ್ಲ ಫೋನ್ ಮಾಡೋದು, ಮಾತಾಡ್ಸೋದು, ಮನೆ ಕರೆಸ್ಕೊಂಬದು ಎಲ್ಲ ಮಾಡಿ ಹೇಳಿ ಮದುವೆಗಿನ ಮುಂಚೆಗೇನೆ ಎಲ್ಲ ಇವಳೇ ಕೆಟ್ಟ ಮೆಟ್ಟು ಹಿಡ್ದಿರೋದು. ಹ್ಞೂ ನಾನು ಸುಮ್ಮನೆ ಮಾತಾಡ್ತಾಳೆ, ಏ ನಾನು ನಿನ್ನ ಬಿಟ್ಟಿರೋಕ್ಕಾಗಲ್ಲ ಪ್ರದಿ, ಬಾ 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 ಅಂಬಳು. ಮಗ ಇನ್ನು ಎದ್ದಾಳಲ್ಲೇ ತಡ ಫೋನು. ಹ್ಞೂ ರಾತ್ರಿ ಮನೆ ರಾತ್ರಿ ಎಲ್ಲ ಫೋನು, ಯಾವಾಗಲೂ ಇಪ್ಪತ್ನಾಲ್ಕು ಗಂಟೆ ಫೋನು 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 ಮಾಡಿ ಘನವಾಗಿದ್ಲು. ಹ್ಞೂ ಘನವ ಮದುವೆಗಿನ ಮುಂಚೆಗೆ ಅಯ್ಯೋ ನೀನು ಬಿಟ್ಟಿರೋಕ್ಕಾಗಲ್ಲ, ಬಾ ಬಾ ನಮ್ಮ ದಡಮ ಇಲ್ಲ, ನಮ್ಮ ಮನೆಗೆ ಬಾ ಅಂತೇಳಿ ಮನೆಗೆಲ್ಲ ಕರೆಸ್ಕೊಂಬಳು. ಮದುವೆಗಿನ ಮುಂಚೆ ಬೋಲಾಟ ಆಡಿ ಅವಳೆ. ಹಾಂ ಇಂಥದ್ದೆಲ್ಲ ಮಾಡಿ ಇವಾಗ ಇಂಥದ್ದೇ ಮಾಡೋದು. ಹ್ಞೂ ಮಾಡಬಾರ್ದು. ಹಾಂ ಯಾರಿಗೆ ಆಗಲಿ ಹಾಂ ಇಂಥ ಮೋಸ ಮಾಡಬಾರ್ದು. ಇವಾಗ ನನಗೆ ಎಲ್ಲರೂ ಸಪೋರ್ಟ್ ಇದ್ದಾರೆ ಅಂತೇಳಿ ಏನು ಬೇಕಾದ್ರೂ ಮಾಡ್ತೀನಿ ಅಂತ ಅನ್ಬಾರ್ದು. ಸುಮ್ಮನೆ ಯಾಕೆ ಇವಾಗ ನೀವು ಅದೆಲ್ಲ ಮಾತಾಡಬೇಡಿ, ಸುಮ್ಮನೆ ಡೈವರ್ಸ್ ಕೊಟ್ಬಿಡಿ ಅಷ್ಟೇ. ಒಪ್ಪಿಗೆ ಇಲ್ಲ ಅಂತಂದರೆ ಡೈವರ್ಸ್ ಕೊಟ್ಬಿಡಿ. ಸರಿ ಆಯ್ತು ಹೇಳ್ಬಿಡು ಏನು. ಹ್ಞೂ ಅವಳೇನೇನು ತ್ರಿಪುರ ಸುಂದರಿ ಅಲ್ಲ, ಡೈವರ್ಸ್ ಕೊಡ್ತೀವಿ, ನನ್ನ ಮಗಳು ಹೇಳ್ತೀವಿ, ಸೈನ್ ಹಾಕಿ ಹೋಗ್ತೀವಿ ಕೊಡ್ತೀವಿ, ಎಲ್ಲ ತೊತ್ತಾರೆ ಪೇಪರೆಲ್ಲ ಡೈವರ್ಸ್ ಕೊಡ್ತೀವಿ. ಡೈವರ್ಸ್ ಕೊಡೋಕೆ ನಿರ್ಧಾರ ಮಾಡಿಬಿಟ್ವಿ ಬಿಡು, ಕೊಟ್ಟರು ಕೊಡ್ತೀವಿ, ಎಲ್ಲಾನ ಹೋಗಿ ಎಲ್ಲಾನ ಇರ್ಲೇಳು. ಹ್ಞೂ ನಾವೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ, ಹೋಗ್ಲೇಳು ಎಲ್ಗಾನ ಹೋಗ್ಲೆ. ಹ್ಞೂ ಎಲ್ಲಾನ ಇರ್ಲೇಳು, ನಾವೇನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ ಇನ್ಮೇಲಿಂದ. ಹ್ಞೂ ನನಗಾಲೇ ಸಾಕಾಗ್ಬಿಟ್ಟೈತಿ. ಹ್ಞೂ ಏ ಹೋಗು ನಾ ತಿರ್ಗಾ ಹೊರಟು ಅದು ಇದು ಅಂತೇಳಿ ಒಟ್ಟು ತಲೆನೋವಿಗೆ ನಾನು ಸುಮ್ಮ ಕೊಟ್ಟು ಏನು ನನ್ನ ಮಗನ ಜೀವನ ಇದ್ದು ಪಾಡಾಗುತ್ತೆ. ಹ್ಞೂ ಮದುವೆ ಇಲ್ದಾರ ಇರಲ್ಲ ಅಷ್ಟೇ. ಅವ್ನು ಮನೆ ಬರ್ದಾಗಿದ್ರೆ ಇನ್ನೊಂದು ಮದುವೆ ಆಗ್ತಾನೆ, ಇಲ್ಲಾಂದ್ರೆ ಹಂಗೆ ಇರ್ಲೇಳು ಅಷ್ಟೇನೆ. ಹ್ಞೂ ಯಾವುದು ತಲೆ ಕೆಡ್ಸ್ಕೊಂಬಕ್ಕೆ ಹೋಗಲ್ಲ. ನೋಡ್ತಾ ಇರಿ ನೆನೆನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay friends, thank you, tata, bye bye, see you.